ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ದೋಸೆಗೆ ರುಬ್ಕೊಳ್ತಾ ಇದ್ದೆ, ದೋಸೆಗೆ ರುಬ್ತಾ ಇದ್ದೀನಿ. ಈಗ ಒಂದು ಇದು ರುಬ್ಬಿದ್ದೀನಿ, ಇನ್ನೊಂದು ಸಲ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆ ತುಂಬಾ ಚಿಕ್ಕದು, ಅಡುಗೆ ಮನೆ ಅಂತೂ ತುಂಬಾ ಚಿಕ್ಕದಾಗಿದೆ. ಇದಕ್ಕೆ ಇವಾಗ ಹಾಕ್ಕೊಳ್ತೀನಿ ಅಕ್ಕಿನ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ, ಏನಾಗಲ್ಲ. ಇದಕ್ಕೆ ನಾನಿವಾಗ ಸ್ವಲ್ಪ ಅನ್ನವನ್ನು ಹಾಕ್ಕೊಳ್ತೀನಿ. ಅವಲಕ್ಕಿ ಹಾಕ್ತಾ ಇಲ್ಲ, ಬರೀ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಒಂದು ಸಲ ರುಬ್ಬೋದಕ್ಕೆ ಇಷ್ಟು ಅನ್ನವನ್ನು ಸೇರಿಸ್ಕೊಳ್ತೀನಿ ಇದಕ್ಕೆ. ನೋಡಿ, ಸ್ವಲ್ಪ ನೀರು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ ನಾನು. ನೋಡಿ, ಆಗಿದೆ ಗಟ್ಟಿಯಾಗಿ. ನೋಡಿ, ಇವಾಗ ಇದನ್ನು ಬಗ್ಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳೋದು ಒಳ್ಳೆಯದು. ನೋಡಿ, ಬೇಗ ಹುಳಿ ಬರಬೇಕು ಅಂತ ಅಂದರೆ ಕೈನಲ್ಲೇ ಕಲಿಸ್ಕೋಬೇಕು. ನಾನು ಸಾಮಾನ್ಯವಾಗಿ ಕೈನಲ್ಲೇನು ಕಲ್ಸೋಕ್ಕೆ ಹೋಗಲ್ಲ. ಹೇಗಿದ್ರು ಎಂಟು ಎಂಟು ಗಂಟೆಗೆ ಮಾಡ್ತೀನಿ ನಾಳೆಗೆ. ಟೈಮ್ ನೋಡ್ಕೊಳ್ತೀನಿ ನಾನು. ಆರು ಗಂಟೆ ಒಳಗಡೆನೇ ದೋಸೆ ಮಾಡಬೇಕಾದ್ರೆ ಕೈನಲ್ಲಿ ಕಲಸಿಟ್ಕೊಳ್ತೀನಿ. ಇಲ್ಲ ಅಂದರೆ ಈ ಥರ ಒಂದು ಎಂಟು ಗಂಟೆಗೆ ಮಾಡ್ತೀನಿ ಅಂತ ಅಂದರೆ ನೋಡಿ ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಕಲಿಸ್ಬೇಕು. ಉಪ್ಪು ಹಾಕಬಾರ್ದು, ಉಪ್ಪು ಹಾಕಿದ್ರೆ ಬೇಗನೆ ಹುಳಿ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು ಹಿಟ್ಟು ಯಾವತ್ತೂ. ನೋಡಿ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಶುಭ ಶುಕ್ರವಾರ. ಬೆಳಗ್ಗೆ ಎಲ್ಲ ಸ್ನಾನ ಆಗಿದೆ, ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಆಗಿದೆ, ಎಲ್ಲ ತೋರಿಸ್ತೀನಿ ಈಗ ನೋಡಿ ಹೇಗಿದೆ ಅಂತ. ನಮ್ಮ ಮನೆ ಹತ್ರ ಹೊರಗಡೆ ಕಾಂಪೌಂಡಲ್ಲಿ ನಿಂತ್ಕೊಂಡ್ರೆ ಹೇಗೆ ಕಾಣಿಸ್ತಾ ಇದೆ. ಇನ್ನು ಹಿಮ ಕೂಡ ಹಾಗೇ ಇದೆ ನೋಡಿ, ಹಿಮ ಎಲ್ಲ ಹಾಗೇ ಇದೆ, ಚಳಿ ಕೂಡ ಇದೆ. ಇಷ್ಟಕ್ಕೆಲ್ಲ ಕೆಲಸಗಳೆಲ್ಲ ಮುಗ್ದಿದೆ. ಈಗ ಅಡುಗೆ ತಿಂಡಿ ಮಾಡೋದಕ್ಕೆ ಹೋಗಬೇಕು. ನೋಡಿ ಹಿಮ ಕಾಣ್ತಾ ಇರಬೇಕಲ್ವ. ನನ್ನ ರಂಗೋಲಿ ಕೂಡ ನೋಡಿ, ಇವತ್ತಿನ ಶುಕ್ರವಾರಕ್ಕೆ ಅಂತ ಹೇಳಿ ಹಾಕಿರುವಂಥ ಎಳೆ ರಂಗೋಲಿ. ನೋಡಿ, ಓಹೋ ತುಂಬಾ ನೋಡಿ ಹೇಗಾಗಿದೆ ಅಂತ. ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಬೆಳಗ್ಗೆ ನೋಡಿದೆ, ಇಷ್ಟೊಂದು ಮೇಲೆ ಬಂದಿರಲಿಲ್ಲ. ತಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡೋಣ, ಆಮೇಲಿಂದ ತೆಗೆಯೋಣ ಅಂತ ಅಂದ್ಕೊಂಡೆ. ಅಷ್ಟು ಬೇಗ ಈ ಥರ ಬಂದಿದೆ ನೋಡಿ. ನಾನು ತುಂಬ ಚಳಿ ಇದೆ, ಉಬ್ಬಲ್ಲ, ಕೈನಲ್ಲಿ ಕೂಡ ಕಲಸಿಲ್ಲ ನಾನು ನಿನ್ನೆ ಅಂತ ಅಂದ್ಕೊಂಡೆ. ಇಲ್ಲ, ಉಬ್ಬಿದೆ ಕರೆಕ್ಟಾಗೆಲ್ಲ ಪರ್ಫೆಕ್ಟಾಗಿ ಅಳತೆಯಲ್ಲಿ ಹಾಕ್ಕೊಂಡ್ರೆ ಉಬ್ಬ ಚೆನ್ನಾಗಿ ಉಬ್ಬುತ್ತೆ, ಏನಾಗಲ್ಲ. ದೊಡ್ಡದಕ್ಕೆ ಬಗ್ಸ್ಕೊಂಬಿಡ್ತಾ ಇದ್ದೀನಿ, ಚಿಕ್ಕದ್ರಲ್ಲಿ ಆಗಲ್ಲ ಅಂತೇಳಿ. ಈ ಥರ ಉಬ್ಬಿ ಬಂದರೆ ತುಂಬಾ ದೋಸೆಗಳು ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ಳಲ್ಲ, ಎಷ್ಟು ಬೇಕಷ್ಟು ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ತೀನಿ. ಇದಕ್ಕೆ ಸೈಡ್ ಡಿಶ್ ನೆಂಚ್ಕೊಳ್ಳೋದಕ್ಕೆ ಇವಾಗ ಮಾಡಬೇಕು, ಅದಕ್ಕೆಲ್ಲ ನಾನು ರೆಡಿ ಮಾಡ್ಕೊಳ್ತೀನಿ.
ನೋಡಿ, ಈ ಥರ ಚಿಕ್ಕದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ದೋಸೆಗೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಉದ್ದಿನಬೇಳೆ, ಜೀರಿಗೆ, ಆಮೇಲೆ ಸೋಂಪು, ಸಾಸಿವೆ ಇಷ್ಟು ಕೂಡ ಹಾಕ್ಕೊಳ್ಳೋಣ. ನೋಡಿ, ಈಗ ಬಿಸಿ ಆಗಿಬಿಟ್ಟಿದೆ. ಈಗ ಹ್ಞೂ ಇವಾಗ ಆಗಲೇ ನನ್ನ ಮಗಳು ಹೆದರ್ಕೋತಾವಳೆ, ಘಾಟ್ ಮಾಡಿಬಿಡ್ತೀಯಾ ಅಂತ. ಇಲ್ಲ, ಹಾಕ್ಬಿಡ್ತೀನಿ, ಬೇಗನೆ ಈರುಳ್ಳಿ ಹಾಕ್ಬಿಡ್ತೀನಿ, ಘಾಟಾಗಲ್ಲ. ಚಟ್ನಿ ಮಾಡಿದ್ದೀನಿ, ಅದ್ರ ಜೊತೆಗೆ ಪಲ್ಯ ಎರಡು ಇದ್ರೇ ಚೆನ್ನಾಗಿರುತ್ತೆ. ಇವತ್ತು ಕೆಂಪು ಚಟ್ನಿ ಎಲ್ಲ ಮಾಡಿಲ್ಲ, ಕೆಲಸಗಳೇ ಇಷ್ಟೊತ್ತಾಗ್ಬಿಡ್ತು, ಅದಕ್ಕೆ ಮಾಡೋಕ್ಕೋಗಲಿಲ್ಲ. ನೋಡಿ, ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ, ಕಡಿಮೆ. ಈರುಳ್ಳಿಗೆ ಎಷ್ಟು ಬೇಕು ಅಷ್ಟು ಮಾತ್ರನೇ ಉಪ್ಪು ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆಗೆ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿರೋದು. ನೋಡಿ, ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆಲೂಗೆಡ್ಡೆನ ಹಾಕ್ಕೊಳ್ತೀನಿ. ಸಾಗುನು ಮಾಡಬೇಕು, ಇವಾಗ ಲೇಟಾಗಿ ಮಾಡ್ತೀನಿ. ಈಗ ಅರ್ಜೆಂಟಿಗೆ ಅಂತ ಈ ಪಲ್ಯ ಮತ್ತು ಚಟ್ನಿನ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಕ್ಕರೆ ಎಲ್ಲ ಏನೂ ಹಾಕಿಲ್ಲ, ಬೇಕಿದ್ರೆ ನೀವು ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಇದನ್ನು ಇಡ್ಲಿ ಕೂಡ ಮಾಡ್ಕೊಳ್ಬೋದು, ಅದೇ ರೀತಿ ಇದೆ. ನೋಡಿ, ನಮ್ಮ ದೋಸೆ ಇವತ್ತು ಚೆನ್ನಾಗಿ ಬರ್ತಾ ಇದೆ. ಪರ್ಫೆಕ್ಟಾಗಿ ಅಳತೆನ ಹಾಕ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಯಾವ ರೀತಿ ಉಬ್ಬಿತ್ತು ನೋಡಿ, ಏನೂ ಟ್ರಿಕ್ಸ್ ಇರಲ್ಲ ಅದರಲ್ಲಿ. ಉಬ್ಬೋದಕ್ಕೆ ಏನಂದರೆ ಕರೆಕ್ಟಾಗಿ ಅಳತೆನ ಹಾಕ್ಕೊಂಡಿರ್ಬೇಕಷ್ಟೇ ನಾವು. ನಾನು ಒಂದಿನ ಅಳತೆ ಎಲ್ಲ ಮಾಡಿ ತೋರಿಸ್ತೀನಿ ಎಷ್ಟೆಷ್ಟು ಹಾಕ್ತೀನಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಎದ್ದೊಳ್ತಾ ಇದೆ ಅಂತ.
ನೋಡಿ, ದೋಸೆ ಪಲ್ಯ ಚಟ್ನಿ ಎಲ್ಲ ರೆಡಿಯಾಗಿದೆ. ಈಗ ಇದನ್ನು ಟೇಸ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದರೆ ಒಂದು ಲೈಕನ್ನು ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.